ಕರ್ನಾಟಕ ರಾಜ್ಯದ ಪ್ರಮುಖ ಕೋಮು ಸೌಹಾರ್ದತೆಗಳಲ್ಲೊಂದಾದ ತಾಲೂಕು ಸುಕ್ಷೇತ್ರ ವರವಿ ಮೌನೇಶ್ವರ ಮಠದ ಸಮಗ್ರ ಅಭಿವೃದ್ಧಿಗೆ ಸರ್ಕಾರದಿಂದ 3 ಕೋಟಿ ರೂಪಾಯಿ ಅನುದಾನ ಒದಗಿಸುವುದಾಗಿ ಸಚಿವ ಎಚ್ ಕೆ ಪಾಟೀಲ್ ಭರವಸೆ ನೀಡಿದರು. ಇನ್ನು ತಾಲೂಕಿನ ವರವಿ ಮೌನೇಶ್ವರ ದೇವಸ್ಥಾನದಲ್ಲಿ ಶ್ರೀ ಮೌನೇಶ್ವರ ಮಠದ ವಿಕಾಸ ಟ್ರಸ್ಟ್ ಕಮಿಟಿ ಹಾಗೂ ವಿಶ್ವಕರ್ಮ ಮಹಾ ಒಕ್ಕೂಟ ಬೆಂಗಳೂರು ಇವರ ವತಿಯಿಂದ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮನವಿ ಸ್ವೀಕರಿಸಿದ ಅವರು ಮಾತನಾಡಿದ್ದಾರೆ. ಇನ್ನು ಕಲಾ ನೈಪುಣ್ಯತೆಯಲ್ಲಿ ವಿಶ್ವವಿಖ್ಯಾತರಾದ ವಿಶ್ವಕರ್ಮರು ಪ್ರತಿಭೆಗೆ ಸರಿಸಾಟಿಯೇ ಇಲ್ಲ. ಪ್ರವಾಸೋದ್ಯಮ ಸಚಿವನಾಗಿ ನಾನು ತಿಳಿಸಿದಂತೆ ರಾಜ್ಯದಲ್ಲಿರುವ ಸುಮಾರು 25,000ಕ್ಕೂ ಹೆಚ್ಚಿನ ಗುಡಿ, ಗೋಪುರ, ಶಿಲ್ಪಕಲಾ ತಾಣಗಳ ಪೈಕಿ 20,000ಕ್ಕೂ ಅಧಿಕ ತಾಣಗಳು ವಿಶ್ವಕರ್ಮದಿಂದಲೇ ನಿರ್ಮಿತವಾಗಿವೆ. ಇಂತಹ ಕಲಾರಾಧನೆ ಕೌಶಲ್ಯವುಳ್ಳ ಸಮಾಜ ನಿಜಕ್ಕೂ ಕೂಡ ಅಭಿನಂದನಾರ್ಹರು. ಈ ಭಾಗದಲ್ಲಿ ನೆಲೆ ನಿಂತ ಸುಕ್ಷೇತ್ರ ಮೌನೇಶ್ವರ ದೇವಸ್ಥಾನ ಸರ್ವ ರೀತಿಯಿಂದ ಅಭಿವೃದ್ಧಿ ಹೊಂದಿದೆ. ಇನ್ನು ತಮ್ಮ ಆಹ್ವಾನದ ಮೇರೆಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಸ್ಥಾನದ ವಾಸ್ತವಿಕ ಸ್ಥಿತಿಗತಿ ಅರಿತು ತಮ್ಮ ಮನವಿಗೆ ಸ್ಪಂದಿಸಿ ಅರ್ಧಕ್ಕೆ ನಿಂತ ಸಮುದಾಯ ಭವನ ಕಾಮಗಾರಿಯನ್ನು ಪೂರ್ಣಗೊಳಿಸಲು ತಕ್ಷಣ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನ ನೀಡುತ್ತೇನೆ. ಇನ್ನು ಕ್ಷೇತ್ರದ ಮೂಲಭೂತ ಸೌಲಭ್ಯಗಳಿಗೆ ನಾನು ಸರ್ಕಾರದಿಂದ ಇನ್ನೂ 2 ಕೋಟಿ ಹಂತ ಹಂತವಾಗಿ ಬಿಡುಗಡೆ ಮಾಡಲು ಸರ್ಕಾರಕ್ಕೆ ಒತ್ತಡ ಹೇರುತ್ತೇನೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ.
ಅಧ್ಯಕ್ಷರು, ಜಗದ್ಗುರು ಮೌನೇಶ್ವರ ದೇವಸ್ಥಾನದ ಹಾಗೂ ಮಠದ ಟ್ರಸ್ಟ್ ಕಮಿಟಿ, ಸಹೋದರಿ ಶ್ರೀಮತಿ ಸುಜಾತ ದೊಡ್ಡಮನಿಯವರೇ, ಹುಮಾಯೂನ್ ಮಾಗಡಿಯವರೇ,
ಇನ್ನು ವಿಶ್ವಕರ್ಮ ಮಹಾ ಒಕ್ಕೂಟದ ಅಧ್ಯಕ್ಷ ವಿಜಯ್ ಕುಮಾರ್ ಪತ್ತಾರ್ ಮಾತನಾಡಿ, ಪ್ರಸಕ್ತ ಬಜೆಟ್ನಲ್ಲಿ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಮೀಸಲಿಟ್ಟ 42 ಕೋಟಿ ರೂಪಾಯಿ ಅನುದಾನದಲ್ಲಿ ಜಕಣಾಚಾರ್ಯ ಐಕ್ಯ ಸ್ಥಳವಾದ ಕೈದಾಳದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಥೀಮ್ ಪಾರ್ಕ್ಗೆ ಹೆಚ್ಚಿನ ಅನುದಾನ ನೀಡಲು ಕೋರಿದರು. ಮಠದ ವಿಕಾಸ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಮೋಹನ್ ನರಗುಂದ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕೋಮು ಸೌಹಾರ್ದತೆಗೆ ಸಾಕ್ಷಿಯಾದ ಮೌನೇಶ್ವರ ದೇವಸ್ಥಾನ ಮಠದ ಅಭಿವೃದ್ಧಿಗೆ ಸರ್ಕಾರ ನೆರವು ಕೋರಿದರು. ಇನ್ನು ಸಿರಸಂಗಿ ವಿಶ್ವಕರ್ಮ ಸಮುದಾಯದ ವಿಕಾಸ ಸಂಸ್ಥೆಯ ಅಧ್ಯಕ್ಷ ಪ್ರೊಫೆಸರ್ ಪಿಬಿ ಬಡಿಗೇರ್, ಮೌನೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಮಾಜಿ ಅಧ್ಯಕ್ಷ ಚಂದ್ರಕಾಂತ್ ಸೋನಾರ್, ಸೋಮಣ್ಣ ಕುಂದಣಗಾರ, ನಾಗೇಂದ್ರಾಚಾರ್ ಬಸಾಪುರ, ನಿರಂಜನಾಚಾರ್, ಪಿವಿ ಬಡಿಗೇರ್, ವಿಶ್ವಕರ್ಮ ಸಮುದಾಯದ ಜಿಲ್ಲಾಧ್ಯಕ್ಷ ದೇವೇಂದ್ರ ಬಡಿಗೇರ್, ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಸುಜಾತ ದೊಡ್ಡಮನಿ, ಎಚ್ಡಿ ಮಾಗಡಿ, ರಾಘವೇಂದ್ರ ತಿಮ್ಮಾರೆಡ್ಡರ್, ಮಹೇಂದ್ರ ಮುಂಡವಾಡ, ವಿಶ್ವಕರ್ಮ ಮಹಾ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಮಠದ ವಿಕಾಸ್ ಟ್ರಸ್ಟ್ ಕಮಿಟಿಯ ಪದಾಧಿಕಾರಿಗಳು ಉಪಸ್ಥಿತಿ ಇದ್ದರು.
ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಸಾಹೇಬರ ಸ್ವಕ್ಷೇತ್ರದಲ್ಲಿದೆ. ಆ ನಿಟ್ಟಿನಲ್ಲಿ
ಏನೋ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ರಾಜಗೋಪಾಲ್ ಕಡ್ಲಿಕೊಪ್ಪ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು.
ಇಡೀ ರಾಜ್ಯ ರಾಷ್ಟ್ರಕ್ಕೆ ಒಂದು ದೇವಸ್ಥಾನ ಆಗಿದೆ. ಈ ಕಾರ್ಯಕ್ರಮದ ಇಂದಿನ ಕಾರ್ಯಕ್ರಮ ಕ್ಷೇತ್ರ ಏಕೆ ಆಯೋಜನೆ ಮಾಡಲು ಸಾಧ್ಯವಾಯಿತು, ನಮಗೆ ಪ್ರೇರಣೆ ಆದರೆ ಯಾರು, ನಾವೆಲ್ಲ ಸೇರಬೇಕಾಗಿ ಕಾರ್ಯಕ್ರಮ ಉದ್ದೇಶ ಏನೆಂಬುದನ್ನ ತಮ್ಮಲ್ಲಿ ಕಾಣ್ತಾ ಇರ್ಬೋದು. ಅಂದು ನಾವು 2.5 ತಿಂಗಳ ಹಿಂದೆ ಕೆ.ಎಚ್. ಪಾಟೀಲರ 100ನೇ ವರ್ಷ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಾನು ಬೆಂಗಳೂರಿನಿಂದ ಆಗಮಿಸಿದ್ದೆ. ಅಂದು ಸಾಹೇಬರ ತಂದೆಯವರ ಕಾರ್ಯಕ್ರಮ ಮುಗಿಸಿಬಿಟ್ಟು ನಾನು ಮಧ್ಯಾಹ್ನ ಮೇಲೆ ವರವಿ ಕ್ಷೇತ್ರಕ್ಕೆ ಬಂದೆ. ನಾನು ನಮ್ಮ ಸಮಿತಿಯರು ನಾವೆಲ್ಲ ಬಂದ ನಂತರ ಕೆಲವು ಇಲ್ಲಿ ಸ್ಥಳೀಯವಾಗಿ ಏನು ಕುಂಠಿತಗೊಂಡಿದ್ದ ಅಭಿವೃದ್ಧಿ ಕಾರ್ಯಗಳು ಅದನ್ನ ಸಮಿತಿಯ ಗಮನಕ್ಕೆ ತಂದಾಗ ನಮಗೆ ತುಂಬಾ ಬೇಜಾರಾಯಿತು. ಇಲ್ಲಿವರೆಗೂ ಸರ್ಕಾರದಿಂದ ನಾನು ಕೇಳಿದ ಏನಾದರೂ ಅನುದಾನ ಬಂದಿದೆಯೋ ಇಲ್ವೋ ಅಂತಂತ ಅವರು ಹೇಳಿದ್ರು, ಇಲ್ಲ, ಇಲ್ಲಿ 1 ರೂಪಾಯಿ ಕೂಡ ಅನುದಾನ ಬಂದಿಲ್ಲ ಇಲ್ಲಿವರೆಗಾದರೂ. ಕೆ.ಸಿ. ಕೊಂಡೆಯವರು ಅಂದಿನ 2008-10ರಲ್ಲಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದು ಮಾತ್ರ, ಯಾವುದೋ ಅನುದಾನ ಬಂದಿಲ್ಲ ಅಂತ ನನಗೆ ವರವಿ ದೇವಸ್ಥಾನ ಸಮಿತಿಯ ಗಮನಕ್ಕೆ ತಂದರು.